ಸೀತಾ, ಸೀತಾ ನಿಂತ್ಕೊಳ್ಳಮ್ಮ.
ಇದೇನು ನಮ್ಮ ಚಿಕ್ಕ ಮಾವ ಕರ್ದಂಗಾಯ್ತಲ್ಲ, ನಮ್ಮ ಚಿಕ್ಕ ಮಾವ ಏನಾದ್ರು ಬಂದಿದ್ದಾರಾ? ಅರೇ ಚಿಕ್ಕ ಮಾವನೇ, ಯಾವಾಗ ಬಂದ್ರಿ ಮಾವ? ಹೇಗಿದ್ದೀರಾ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ನಾನು ನೋಡ್ಲಿಲ್ಲ ಮಾವ, ತಪ್ಪಾಯ್ತು, ಕ್ಷಮಿಸಿ.
ಇರಲಿ ಬಿಡಮ್ಮ ಸೀತಾ, ನಾನು ಇಲ್ಲೇ ಪಕ್ಕದೂರಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಬಂದಿದ್ದೆ. ಹಾಗೆ ನಾನು ನಿಮ್ಮನ್ನೆಲ್ಲ ನೋಡಿಕೊಂಡು ಅಣ್ಣಂಗೆ ಮೊನ್ನೆ ಹುಷಾರಿರ್ಲಿಲ್ವಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಏನಮ್ಮ ಇನ್ನೂ ಮನೆಗೆ ಹೋಗಿಲ್ವಾ?
ಇಲ್ಲ ಮಾವ, ಮನೆಗೆ ಹೋಗಿದ್ದೆ. ಮನೆಗೆ ಹೋಗಿ ಮತ್ತೆ ಎಲ್ಲೋ ಚಿಂಟು ಕಾಣಿಸ್ತಾ ಇರಲಿಲ್ಲ, ಹುಡುಗರ ಜೊತೆ ಆಟ ಆಡಕ್ಕೆ ಹೋಗಿರ್ತಾನಲ್ವಾ ಅವ್ನು. ಇವತ್ತು ಸ್ಕೂಲ್ ರಜೆ ಇದ್ದಿದ್ರಿಂದ ಕೈಗೆ ಸಿಗೋದಿಲ್ಲ ಮಾವ. ಅವ್ನು ಕರ್ಕೊಂಬರೋಣ ಅಂತ ನಾನು ಬಂದಿದ್ದು ಮಾವ, ಕಾಣಿಸ್ತಾ ಇಲ್ಲ ಅವನು. ಬರ್ ಸರಿ ಬನ್ರಿ, ಬರ್ತಾನೆ. ಮನೇಲಿ ಬಂದೆ ಬಂದು ನೋಡೋಣಂತೆ. ಇಲ್ಲ ಹೋಗಿರ್ತಾನೆ, ಇಲ್ಲಾಂದ್ರೆ ಇಲ್ಲೆಲ್ಲಾದ್ರೂ ಇರ್ತಾನೆ, ಫ್ರೆಂಡ್ಸ್ ಜೊತೆಗೆ ಬರ್ತಾನೆ. ಬನ್ನಿ ಮಾವ, ನಾವು ಮನೆಗೆ ಹೋಗೋಣ.
ಸರಿ ಕಣಮ್ಮ ಸೀತಾ, ನಡಿ ಬೇಗ ಮನೆಗೆ ಹೋಗೋಣ. ನಾನು ಇವತ್ತು ಒಂದು ಸ್ವಲ್ಪ ಬೇಗ ಮತ್ತೆ ಊರಿಗೆ ವಾಪಸ್ ಹೋಗಬೇಕಾಗುತ್ತೆ.
ಯಾಕೆ ಮಾವ ಇವತ್ತೇ ವಾಪಸ್ ಹೋಗ್ಬೇಕಾ? ಇವತ್ತಿದ್ದು ನಾಳೆ ಹೋಗಿ ಮಾವ. ಅಪರೂಪಕ್ಕೆ ಬಂದಿದ್ದೀರಾ, ಮಾವನ್ ಮಾತಾಡ್ಸ್ಕೊಂಡು ಮಾವನ್ ಜೊತೆ ಇದ್ದು ನೀವು ಸ್ವಲ್ಪ ಅವ್ರ ಜೊತೆ ಇದ್ದು ಹೋದ್ರೆ ಅವ್ರಿಗೂ ಒಂದು ಧೈರ್ಯ ಬರುತ್ತೆ. ಮೊನ್ನೆ ಹುಷಾರಿದ್ದಾಗ ಜಾಸ್ತಿ ನಿಮ್ಮನ್ನ ಕೇಳಿದ್ದಾರೆ ಮಾವ ಅವರು. ನೀವು ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ ಅಲ್ವಾ, ಸ್ವಲ್ಪ ದಿನ ಇದ್ದು ಹೋಗಿ.
ಇಲ್ಲಮ್ಮ ಸೀತಾ, ನಿಮ್ಮ ಚಿಕ್ಕ ಅತ್ತೆ ನೋಡಿದ್ಯಲ್ವಾ, ನಾನು ಇಲ್ಲಿ ಊರಿಗೆ ಬಂದರೆ ಎಲ್ಲರ ಜೊತೇಲಿ ಬಂದರೆ ಮಾತ್ರ ನಾನು ಇರ್ಬೋದಷ್ಟೇ, ಒಬ್ಬನೇ ಬಂದರೆ ಹೆಚ್ಚಿಗೆ ಇರೋದಕ್ಕೆ ಬಿಡೋದಿಲ್ಲ. ಅದಲ್ದಿರ ನನಗೂ ಕೆಲಸಗಳಲ್ಲಿ ತುಂಬಾ ಇರುತ್ತಲ್ವ. ನೆಕ್ಸ್ಟ್ ಟೈಮಲ್ಲಿ ಫ್ಯಾಮಿಲಿ ಬಂದಾಗ ನಾನೆಲ್ಲ ನಾವಿಲ್ಲೇ ಇದ್ದು ಒಂದು ಒಂದು ಮೂರು ದಿವಸ ಆದರೂ ಇದ್ದು ಹೋಗ್ತೀವಮ್ಮ. ಇವತ್ತು ಹೊರಟ್ಬಿಡ್ತೀನಿ, ದಯವಿಟ್ಟು ತಡಿಬೇಡಿ. ಅಣ್ಣ ಹೇಗಿದ್ದೀಯಾ? ಈ ಹುಷಾರಿರ್ಲಿಲ್ವಂತೆ ನಿನಗೆ, ನಾನು ಬರೋಕ್ಕಾಗಿಲ್ಲ ಅಣ್ಣ, ಕ್ಷಮಿಸ್ಬಿಡು. ಹೇಗಿದ್ದೀಯ ಅಣ್ಣ ಈಗ?
ಚೆನ್ನಾಗಿದ್ದೀನಪ್ಪ, ನೀನು ಹೇಗಿದ್ದೀಯಾ? ಮಕ್ಕಳೆಲ್ಲ ಹೇಗಿದ್ದಾರೆ? ಮತ್ತು ಸರೋಜ ಹೇಗಿದ್ದಾಳೆ?
ಎಲ್ಲರೂ ಚೆನ್ನಾಗಿದ್ದಾರಣ್ಣ. ಎಲ್ಲರೂ ನಿನ್ನನ್ನು ಕೇಳಿದೆ ಅಂತ ಹೇಳು ಅಂತ ಹೇಳಿದ್ದಾರೆ.
ಏ ಸೀತಾ, ಏನಿನ್ನು ನೋಡ್ಕೊಂಡು ನಿಂತಿದ್ಯಾ? ಹೋಗು, ಆ, ನಿಮ್ಮ ಮಾವ ಬಂದಿರೋ ಗೊತ್ತಾಗ್ತಾ ಇಲ್ವಾ? ಹೋಗಿ ಟೀ ಮಾಡೋಗು. ನಿನ್ ಗಂಡ ಇಲ್ಲದ ಕರಿಯವನ್ನ ಅವ್ನಿಗೆ ಫೋನ್ ಮಾಡಿಲ್ಲ ಅಂದ್ರೆ ಮಟನ್ ಚಿಕನ್ ತಗೊಂಬಲ್ಲಿ, ಹಂಗೆ ಊಟ ಮಾಡ್ಕೊಂಡು ಹೋಗ್ತಾನೆ ಮಂಜಣ್ಣ.
ಏನು ಬೇಡ ಅದಕ್ಕೆ, ಚಿಕನ್ನು ಮಟನ್ ಏನು ತರ್ಸೋಕೆ ಹೋಗಬೇಡಿ. ನನಗೆ ಹೊರಟ್ಬಿಡ್ಬೇಕು, ಟೀ ಕುಡ್ಕೊಂಡು ಹೊರಟ್ಬಿಡ್ತೀನಿ ಅದಕ್ಕೆ. ಏನು ಬೇಡ ನನಗೆ.
ಯಾಕೋ ಹಂಗೆ ಹೇಳ್ತೀಯಾ? ನೀನು ಅಪರೂಪಕ್ಕೆ ಬಂದಿರೋದು, ಅಲ್ಲಿ ಇಲ್ಲಿ ಸಿಗೋವಂಥದ್ದು ಒಂದು ಮಟನ್ನು ನಿಮಗೆ ಸಿಟಿಗಳಲ್ಲಿ ಸಿಗುತ್ತೇನೋ? ಊಟ ಮಾಡ್ಕೊಂಡು ಹೋಗಿ ಇರೋ ಎಷ್ಟೊತ್ತು. ಹೋಗಮ್ಮ ಸೀತಾ, ಹೋಗಿ ಏನಾದರೂ ಒಂದು ಸ್ವಲ್ಪ ಮಾಡೋಗಮ್ಮ.
ಆಯ್ತು ಮಾವ ಅವರೇ, ಎಲ್ಲ ಬೇಗ ಬೇಗ ರೆಡಿ ಮಾಡಿ ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ನಾನೆಲ್ಲ ರೆಡಿ ಮಾಡ್ತೀನಿ ಮಾವ. ಫೋನ್ ಮಾಡ್ತೀನಿ ಅವ್ರು ಎಲ್ಲಿದ್ದಾರೆ ಅಂತ.
ಅಣ್ಣ ನಿನಗೆ ಹುಷಾರಿರ್ಲಿಲ್ಲಂತೆ, ಹೇಗಿದ್ದೀಯ ಅಣ್ಣ? ಆರೋಗ್ಯ ಚೆನ್ನಾಗಿ ನೋಡ್ಕೊಬೇಕು ತಾನೇ ನೀನು. ಎಷ್ಟೇ ಆಗಲಿ ಅಣ್ಣ, ನನ್ನನ್ನು ಓದಿಸೋಕ್ಕೆ ಬರ್ಸೋಕ್ಕೆ ನಾನೊಂದು ಸ್ಥಾನದಲ್ಲಿ ನಿಂತ್ಕೊಳ್ಳೋದಕ್ಕೆ ನೀನು ತುಂಬ ಕಷ್ಟಪಟ್ಟಿದ್ದೀರಣ್ಣ. ನಿಮಗೇನಾದರೂ ಎಲ್ಪ್ ಬೇಕು ಅಂದರೆ ನನಗೆ ಫೋನ್ ಮಾಡಿರಿ. ನೀವು ಚೆನ್ನಾಗಿರ್ಬೇಕಣ್ಣ ಇರೋವರೆಗೂ. ನನಗೆ ತಂದೆಗಿಂತ ನೀವೇ ದೊಡ್ಡವರು.
ನಿಮ್ಮನ್ನೆಲ್ಲ ಹೇಗೆ ನೋಡ್ಕೊತಾ ಇದ್ದಾರಣ್ಣ ಇಲ್ಲಿ? ನಿಮ್ಗೇನಾದರೂ ತೊಂದರೆ ಇದೆಯಾ?
ಇಲ್ಲ ಮಂಜಣ್ಣ, ಇಲ್ಲೆಲ್ಲರೂ ಚೆನ್ನಾಗೇ ನೋಡ್ಕೊತಾ ಇದ್ದಾರೆ, ಇಲ್ಲೇನು ತೊಂದರೆ ಇಲ್ಲ, ಎಲ್ಲ ಆರಾಮಾಗಿ ನಡೀತಾ ಇದೆ. ಮತ್ತು ವ್ಯವಸಾಯನೂ ಚೆನ್ನಾಗೇ ಮಾಡ್ತಾ ಇದ್ದೀವಿ. ಇನ್ನು ನನಗೆ ವಯಸ್ಸಾಯ್ತಾ ಆಯ್ತಾ ಸ್ವಲ್ಪ ಸ್ವಲ್ಪ ಹುಷಾರು ತಪ್ತಾ ಅಷ್ಟೇ ಅಪ್ಪ, ಇನ್ನೇನು ಪ್ರಾಬ್ಲಮ್ ಇಲ್ಲ. ಇನ್ನು ಬಂಗಾರದಂಥ ಸೊಸೆ, ನನ್ನ ಕೈಯಲ್ಲಿ ಏನು ಹೆಚ್ಚಿಗೆ ಕೆಲಸ ಮಾಡ್ಸೋಕ್ಕೆ ಬಿಡೋಲ್ಲ. ಪಾಪ ಮಗ, ಅವಳು ಹೊರ್ಗಡೆನೂ ಮಾಡ್ತಾಳೆ, ಮನೆಯಲ್ಲೂ ಮಾಡ್ತಾಳೆ. ಇನ್ನು ನಿಮ್ಮತ್ತಿಗೆ ಗೊತ್ತಲ್ವಾ, ನಿಮ್ಮತ್ತಿಗೆ ಮೊದಲೇ ಕೋಪಿಷ್ಟೆ, ಅವಳನ್ನಂತೂ ಹರ್ಕೊಂಡು ಕುಡಿತಾಳೆ ಮಂಜಣ್ಣ. ನನಗೆ ತುಂಬಾ ದುಃಖ ಆಗುತ್ತೆ, ಏನು ಮಾಡೋದು, ಪಾಪದ ಮಗು ಆ ಸೀತಾ.
ಅದಕ್ಕೆ ನಾನು ಹೇಳ್ತೀನಿ ಬಿಡೋಣ, ನೀನು ಆರಾಮಾಗಿರು, ನಾನು ಹೇಳ್ಬಿಟ್ಟು ಹೋಗ್ತೀನಿ. ಅದಕ್ಕೆ ಸ್ವಲ್ಪ ಅವ್ರನ್ನ ಮನೇಲಿ ಏನು ಗಲಾಟೆ ಮಾಡಬೇಡಿ, ಮತ್ತು ಅಣ್ಣಂಗೆ ಟೆನ್ಷನ್ ಕೊಡಬೇಡಿ ಅಂತ ಹೇಳ್ತೀನಣ್ಣ.
ಮಾವ ಎದ್ದೊಳಿ, ಕೈ ತೊಳ್ಕೊಳ್ಳಿ, ಊಟ ರೆಡಿ ಆಗಿದೆ, ಬೇಗ ಊಟಕ್ಕೆ ಬಡಿಸ್ಬಿಡ್ತೀನಿ, ಎದ್ದೊಳಿ ಮಾವ.
ಸೀತಾ, ಊಟ ಎಲ್ಲ ಚೆನ್ನಾಗಿತ್ತಮ್ಮ. ನಾನಿನ್ನು ಬರಲಾ? ನನಗೆ ಟೈಮ್ ಆಗಿಬಿಡುತ್ತೆ, ನನಗೆ ಹೊರಡ್ತೀನಮ್ಮ ಸೀತಾ ನಾನು. ಅಣ್ಣ ಬರಲಾ ಅಣ್ಣ? ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅದಕ್ಕೆ ಮತ್ತೆ ನನ್ನ ಫ್ಯಾಮಿಲಿ ಬಂದಾಗ ಒಂದು ಮೂರು ದಿವಸ ಇರ್ತೀನಿ. ಅದಕ್ಕೆ ಈಗ ಹೊರಡ್ತೀನಿ.
ಮಂಜಣ್ಣ ಒಂದು ಸ್ವಲ್ಪ ಊರಿಗೆ ಬಾಕ್ಸ್ ಹಾಕೊಂಡು ಹೋಗೋ ಊಟನ, ಮಕ್ಕಳು ತಿನ್ಕೊಂತವೆ.
ಬೇಡ ಅದಕ್ಕೆ, ಈಗ ನೆಕ್ಸ್ಟ್ ಅವ್ರನ್ನ ಇಲ್ಲಿ ಕರ್ಕೊಂಬರ್ತೀನಲ್ಲ, ಅವಾಗ ತಿಂತಾರೆ. ಅದಕ್ಕೆ ಈಗ ಬೇಡ ದಯವಿಟ್ಟು.
ಸುರೇಶಂಗೆ ಏನಾದರೂ ಹೆಣ್ಣು ಸೆಟ್ ಆಯ್ತೇನೋ ನೋಡ್ತಾ ಇದೆಯೇನೋ ಎಲ್ಲಾದ್ರೂ? ಇಲ್ಲಿ ನಾನೊಂದು ಹುಡುಗಿಗೆ ಹೇಳಿದ್ದೆ, ಆ ಹುಡುಗಿಗೆ ಏನೋ ಓದ್ಬಿಟ್ಟೈತಂತೆ ಜಾಸ್ತಿ, ನಾನು ಓದಿರೋ ಹುಡುಗನೇ ಬೇಕು, ಜಾಸ್ತಿ ಓದಿರಬೇಕು, ಕೆಲಸದಾಗಿರಬೇಕು ಅಂತ ಹೇಳ್ತಾವ್ರಂತೆ. ಜಾಸ್ತಿ ಗೌರ್ಮೆಂಟ್ ಕೆಲಸ ಆದರೆ ಕೊಡ್ತೀನಿ, ಇಲ್ಲಾಂದರೆ ಕೊಡಲ್ಲ ಅಂತ ಇದ್ದಾರಂತೆ. ಏನು ಮಾಡೋದಪ್ಪ, ಈ ಟೈಮಾಗ ಹುಡುಗಿಯರುಗಳೇ ಸಿಕ್ಕಲ್ಲ. ನೀನು ಎಲ್ಲಾದ್ರೂ ಎಲ್ಲೆಲ್ಲಾದರೂ ಹುಡುಕಿ ಒಂದು ಬೇಗ ಮಾಡ್ಬಿಡಪ್ಪ ಮದುವೆನ ಅವನಿಗೆ.
ಆಯಿತು ಅಣ್ಣ, ನೀವು ಹೇಳ್ದಂಗೆ ಆಗಲಿ. ಒಂದು ಹುಡುಗಿನ ನೋಡಿದ್ದೀನಿ ನಾನು, ನೋಡೋಣ. ಈ ಒಂದು ಒಂದು ಆಷಾಢ ಎಲ್ಲ ಕಳೀಲಿ, ಆಷಾಢ ಕಳೆದ್ಮೇಲೆ ಒಂದು ಸೆಟ್ ಮಾಡೋಣಂತೆ. ನಾವು ನಾನು ನಿಮಗೆ ಫೋನ್ ಮಾಡ್ತೀನಣ್ಣ ಯಾವುದಕ್ಕೂ.
ಮಾವರು ಇನ್ನೊಂದು ಎರಡು ದಿವಸ ಇದ್ದು ಹೋಗೋದಾಗಿತ್ತು.
ಇಲ್ಲ ಸೀತಾ, ನೆಕ್ಸ್ಟ್ ಬಂದಾಗ ಇರ್ತೀನಿ. ನಾನೀಗ ಹೊರಡ್ತೀನಿ, ಯಾರೂ ತಡಿಬೇಡಿ. ಅಣ್ಣ ಬರಲ್ಲ, ಅದಕ್ಕೆ ಬರ್ತೀನಿ. ಸೀತಾ ಬಾಯ್. ಎಲ್ಲಿ ನನಗೆ ಮೂರ್ತಿನೂ ಕಾಣಿಸ್ಲೇ ಇಲ್ಲ ಇವತ್ತು, ಮಕ್ಕಳು ಸಹ ಕಾಣಿಸ್ಲೇ ಇಲ್ಲ. ಅವ್ರನ್ನೆಲ್ಲ ಕೇಳಿದೆ ಅಂತ ಹೇಳ್ರಿ. ನಾನು ಸ್ವಲ್ಪ ಇವತ್ತು ಅರ್ಜೆಂಟ್ ಕೆಲಸದಲ್ಲಿದ್ದೀನಿ, ಹೊರಡ್ತೀನಿ ನಾನು.
ಸರಿ ಕಣಪ್ಪ, ಹೋಗ್ಬಿಟ್ಟು ಬಾ, ಒಳ್ಳೇದಾಗಲಿ, ಹುಷಾರಪ್ಪ.
ಹುಷಾರು ಮಂಜಣ್ಣ, ಆರೋಗ್ಯದ ಕಡೆ ಗಮನ ಕೊಡು, ಹೋಗ್ಬಿಟ್ಟು ಬಾ.